ಶ್ರೀಲೋಲನೆನುತನು ಪುತ್ರ ವಿರಹದ ಶೂಲೆಯಲ್ಲಿ ಗಾಂಧಾರಿ
ಶಾಪ.
ಪುತ್ರ ವಿರಹದ ಶೂಲೆಯಲ್ಲಿ ಗಾಂಧಾರಿಯ ಶಾಪಲಿಖಿತವ ತೊಡೆದೆ ಫಾಲಲಿಖಿತವ ತೊಡೆದೆ ಬರಗೆ
ಏನಂತೆ ನಮ್ಮವರು ಯಾದವರು ಕುಡಿದ ಮತ್ತಿನ ಮತ್ತತೆಯಲ್ಲಿ ದುರ್ವಾಸರನ್ನೇ ಅಪಹಾಸ್ಯ ಮಾಡುವುದಕ್ಕೆ ಮುಂದಾಗಿ ಅವರಿಂದ ಇದ್ದು ಶಬ್ದರಾದರೆ ಛೇ, ಕೇಳಿ ಸಹಿಸುವುದಕ್ಕೆ ಸಾಧ್ಯವಾಗುತ್ತಾ ಇಲ್ಲ. ಋಷಿ ಮುನಿಗಳ ಕುರಿತು ಅಪಾರ ಗೌರವವನ್ನು ಸಲ್ಲಿಸುತ್ತಾ ಇದ್ದವನು ನಾನು. ಆದರೆ ನನ್ನ ಸಂತಾನವನ್ನು ಕರೆಯಿಸಿಕೊಂಡಂತ ಈ ಯಾದವರೆಲ್ಲ ಇಂದು ನಡೆದುಕೊಂಡ ರೀತಿಯೇ ಛೇ! ಪರಮ ಭಾಗವತರುಗಳ ಆಡಂಬರವಾಗಿರುವಂತಹ ಈ ದ್ವಾರಕೆಯ ಮಣ್ಣಿನ ಸತ್ವ ಹುಡುಗಿ ಹೋಗುವಂತಹ ಕಾಲ ಸನ್ನಿಹಿತವಾಯಿತೆ. ಯಾಕೆ ಹೀಗಾಗುತ್ತಾ ಇದೆ? ಓ, ಒಂದು ಕಾಲದಲ್ಲಿ ಕುರುಕ್ಷೇತ್ರದ ರಣಮಾರಿಗೆ ತನ್ನ ಕರುಳ ಗುಡಿಗಳು 100 ಮಂದಿಯನ್ನು ಬಲಿಕೊಟ್ಟು ಪುತ್ರ ವಿರಹದ ಶೂಲೆಯಲ್ಲಿಯೇ ಗಾಂಧಾರಿ ದೇವಿ ಇಟ್ಟಿರುವಂತಹ ಶಾಪ ಫಲಿಸುವ ಕಾಲ ಸನ್ನಿಹಿತವಾಯಿತೆ. ಅದನ್ನು ತಪ್ಪಿಸುವುದಕ್ಕೆ ಸಾಧ್ಯ ಉಂಟೆ? ನಕಿ ಭವತಿ ನ ಭಾವ್ಯಂ ಭವಿತವ್ಯಂ ಭವತ್ಯೇವ. ಯಾವುದು ಯಾವ ಕಾಲಕ್ಕೆ ಆಗಬೇಕೋ ಅದು ಆಗಿಯೇ ತೀರಬೇಕು. ಅದನ್ನು ತಪ್ಪಿಸುವುದಕ್ಕೆ ನಮ್ಮಿಂದ ಸಾಧ್ಯ ಉಂಟೆ? ಆದರೆ ಯಾದವರಿಗೆ ನೇತಾರನಾಗಿ ಇವರನ್ನು ಉಳಿಸಿಕೊಳ್ಳುವಲ್ಲಿ ನನ್ನಿಂದಾದ ಒಂದು ಯತ್ನವನ್ನು ನಾನೀಗ ಮಾಡಬೇಕಿದೆ ಅಷ್ಟೇ. ಯಾರಲ್ಲಿ ಆ ಯಾದವರನ್ನೆಲ್ಲ ಇತ್ತವರ ಹೇಳಿ.
ಕಂಪನಿ ತುಂಬಿವರ.
ನೋಡಿ ಕಂಬನಿ ತುಂಬಿ ಶ್ರೀವರ ಆಡಿದ ವಿಷಾದದಲ್ಲಿ ಮೂರ್ಖರೇ,
ಮೂರ್ಖರೇ!
ರೂಢಿ ಚತುರ್ಯಗೀತಿ ಫಲ ನೀಗಾಡಿದಿರೆಲ್ಲ. ಮೂರ್ಖರೇ, ರೂಢಿ ಚತುರ್ಯ ಕೀರ್ತಿ ಫಲ ನೀಗಾಡಿದಿರೆಲ್ಲ.
ಮೂರ್ಖರೇ!
ಕರೆವ ಕಪಿಲೆಯ ಕೆಚ್ಚಲಲ್ಲಿ ವಿಷದೊರದಿ ಉಕ್ಕಿದ ತೆರದೋ. ಕರೆವ ಕಪಿಲೆಯ ಕೆಚ್ಚಲಲ್ಲಿ ವಿಷದೊರದಿ ಉಕ್ಕಿದ ತೆರದೋ. ಎನ್ನಯ ತರಳ ಪೌತ್ರಾದಿಗಳು ಜನಿಸುತ್ತ, ಎನ್ನಯ ತರಳ ಪೌತ್ರಾದಿಗಳು ಜನಿಸುತ್ತ ಕುರಿಗಳಂತೆ ನೋಡಿ ಕಂಬನಿ ತುಂಬಿಯೇ.
ತಲೆ ತಗ್ಗಿಸಿ ನಿಂತಿದ್ದೀರಲ್ಲ ಪಾಪಿಗಳೇ. ಕಡಿವ ಕಟುಕನ ಕೈಯ ಕತ್ತಿಗೆ ಕತ್ತಲುಂಡುವ ಕುರಿಗಳ ಹಾಗೆ, ಗಾಣಿಗನ ಮನೆಯ ಗಾಣದ ಮೊಗಕ್ಕೆ ಹೆಬ್ಬೆರಳುವ ಎತ್ತುಗಳ ಹಾಗೆ ತಲೆ ತಗ್ಗಿಸಿ ನಿಂತಿದ್ದೀರಲ್ಲ. ನಿಮ್ಮ ಕುತ್ತಿಗೆಗಿಂತ ನಿಮ್ಮ ತಲೆಯ ಭಾರವಾಗಿದೆ ಅಲ್ವೇ? ಕುಡಿದ ಮತ್ತಿನ ಮತ್ತತೆಯಲ್ಲಿ ತಾವೇನನ್ನು ಮಾಡ್ತಾ ಇದ್ದೇವೆ, ಎದುರು ಇದ್ದವರು ಯಾರು, ಅವರ ಯೋಗ್ಯತೆ ಏನು ಎನ್ನುವುದನ್ನು ಅರ್ಥೈಸಿಕೊಳ್ಳದೆ ದುರ್ವಾಸರನ್ನೇ ಪಚಾರಿಸಿದ್ದೇರೇನು? ಘನ ಕಾರ್ಯ ಮಾಡಿದ್ದೀರಿ ಮಕ್ಕಳೇ, ನೀವು ಘನ ಕಾರ್ಯವನ್ನು ಮಾಡಿದ ಹಾಗಾಯಿತು. ನೀವು ಮಾಡಿದ ಕಾರ್ಯ ಹೇಗಾಯಿತು ಬಲ್ಲಿರ? ಪವಿತ್ರವಾದ ಶಿವ ದೇವಾಲಯದ ಮುಂಭಾಗದಲ್ಲಿ ಗೋವಧೆ ಮಾಡಿದ ಹಾಗಾಯಿತು. ಹಾಲಾಹಲದ ಮಡುವಿನಲ್ಲಿ ಜಲಕೇಳಿಗಿಳಿದಂತಾಯಿತು. ಮೃತ್ಯು ದೇವತೆಯ ಕೋರೆ ದಾಡೆಗೆ ಉಯ್ಯಾಲೆಯನ್ನು ಕಟ್ಟಿ ಜೋಕಾಲಿ ತೀರಿದ ಹಾಗಾಯಿತು. ಹರನ ಹಣೆಮಿಣಿ ನುಲಿಯಲ್ಲಿ ಹಪ್ಪಳ ಸುಡುವುದಕ್ಕೆ ಮುಂದಾದ್ರಲ್ಲ ಮಕ್ಕಳೇ. ಪವಿತ್ರವಾದ ಶಾಲಿಗ್ರಾಮ ಶಿಲೆಯೊಂದು ಕಪಿಲೆಯ ಹಾಲಲ್ಲಿ ಅತ್ತಲ್ಪಡಬೇಕಾಗಿತ್ತು. ಬದಲಾಗಿ ಉಗಿಯುವ ಪೀಕದಾರಿಯಲ್ಲಿ ಅದ್ದಿ ಬಿಟ್ರಲ್ಲ ಮಕ್ಕಳೇ. ಕರೆವ ಕಪಿಲೆಯ ಕೆಚ್ಚಲಲ್ಲಿ ಎಂದಾದರೂ ವಿಷದ ಹೊರಗೆ ಹುಟ್ಟುವುದಕ್ಕೆ ಸಾಧ್ಯ ಉಂಟೆ? ಅದು ಸಾಧ್ಯ ಇಲ್ಲ ಎನ್ನುವುದಾಗಿ ಜಗತ್ತು ಇದು ತನಕ ನಂಬಿಕೊಂಡು ಬಂದಿದೆ. ಆದರೆ ಅದು ಸಾಧ್ಯವಿದೆ ಎನ್ನುವುದನ್ನು ನೀವೀ ಕೃತಿಯ ಮೂಲಕ ಮಾಡಿ ತೋರಿಸಿದಿರಲ್ಲ. ಋಷಿ ವಾಕ್ಯ ಯಾವ ಕಾಲಕ್ಕೂ ಅದು ಹುಸಿ ಆಗಲಾರದು. ಅವರಾಡಿದ ಆ ಒಂದು ಶಾಪವಾಕ್ಯದ ಒಂದು ಬಿಂದು, ಒಂದು ವಿಸರ್ಗ ವ್ಯತ್ಯಾಸವಾಗದ ರೀತಿಯಲ್ಲಿ ಅದು ನಡೆದೇ ತೀರುತ್ತದೆ ಎನ್ನುವುದಕ್ಕೆ ನಿದರ್ಶನ ಸಾಂಬ ಈಗಾಗಲೇ ಕಬ್ಬಿಣದ ಒನಕೆಯನ್ನು ಹಡೆದನಲ್ವೇ? ಹಡೆದ ಆ ಒನಕೆ ನಿಮ್ಮನ್ನೆಲ್ಲ ಲೋಕವೆಂದು ಯಾವ ತೆರನಾಗಿ ಕೊಂಡಾಡುತ್ತಾ ಇದೆ? ಯಾದವರು ಕೃಷ್ಣನ ಸಂತಾನ, ಕೃಷ್ಣನ ಮಕ್ಕಳು, ಕೃಷ್ಣನ ಮಕ್ಕಳು ಹೀಗೆನ್ನುವುದಾಗಿ ಜಗತ್ತು ನಿಮ್ಮನ್ನು ಗುರುತಿಸಿಕೊಂಡು ಬಂದಿದೆ. ನಿಮ್ಮ ತಾಯಿಗೂ ನನಗೂ ದೈಹಿಕ ಸಂಬಂಧ ಉಂಟೋ ಇಲ್ಲವೋ ಪ್ರಶ್ನೆಯದು ಬೇರೆ. ಆದರೆ ನನ್ನ ಸಂತಾನವೆಂದು ಕರೆಸಿಕೊಂಡಂತ ನಿಮಗಾದ ಈ ಪರಿಭವದ ಕಥನವನ್ನು ಕೇಳಿದಾಗ ಕರುಳನ್ನೇ ಕಿತ್ತ ವೇದನೆ ನನಗಾಗುತ್ತಾ ಇದೆ. ಋಷಿ ವಾಕ್ಯಕ್ಕನುಗುಣವಾಗಿ ಸಾಂಬ ಈಗಾಗಲೇ ಕಬ್ಬಿಣದ ಒನಕೆಯನ್ನು ಹಡೆದಿದ್ದಾನಲ್ವೇ? ಹಡೆದಿರುವ ಆ ಒನಕೆಯನ್ನು ನೀವೆಲ್ಲರೂ ಒಟ್ಟಾಗಿ ಪ್ರಭಾಸ ಕ್ಷೇತ್ರಕ್ಕೆ ಕೊಂಡೊಯ್ಯಿರಿ. ಎಲ್ಲಿಗೆ?
ಪ್ರವಾಸಕ್ಕೆ.
ಪಿಂಡವರಕ ಕ್ಷೇತ್ರವಾಗಿರುವ ಪ್ರಭಾಸ ಕ್ಷೇತ್ರದ ತೀರದಲ್ಲಿ ಅದನ್ನು ತಿಕ್ಕಿ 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 ಚೂರ್ಣಿಸಿ ನೀರಿನಲ್ಲಿ ಕದಡಿರಿ. ಮತ್ತೆ ನಿಮ್ಮ ಹಣೆ ಹಾಕಿದಾಗ್ತದೆ. ಮುಖ ತೋರಿಸಬೇಡಿ ನನಗೆ. ಹೊರಟೋಗಿಲ್ಲ.